ಓಕೆ, ಸೊ ಹಾಗಾಗಿ ಅದು ಖಂಡಿತವಾಗ್ಲೂ ಅದು ಸಣ್ಣ, ಈಗ ನೋಡಿ ಸೆಷನ್ ನಡೆಯೋ ಸಮಯದಲ್ಲಿ ಯಾರೋ ಬೇಕು ಅಲ್ಲ, ಖಂಡಿತವಾಗ್ಲೂ ನೋಡಿ, ಒಬ್ಬ ಮುಖ್ಯಮಂತ್ರಿನ ಪ್ರತಿಯೊಂದು ಕ್ಷೇತ್ರದಲ್ಲೂ ಬನ್ನಿ ನಮ್ಮ ಕ್ಷೇತ್ರದಲ್ಲಿ ಕೂತ್ಕೊಳ್ಳಿ ಅಂತ ಆಗೋದಿಲ್ಲ.
ಹೀಗಾಗಿ ಆ ಥರ ಘಟನೆಗಳು ನಡೆದಿರ್ಬೋದು. ಹಾ, ಅದನ್ನ ಜನ ಅರ್ಥ ಮಾಡ್ಕೊಳ್ಬೇಕು ಅಂತ ಬಯಸ್ತೀರಿ.
ಸೊ ಹಾಗಾಗಿ ಅವ್ರದ್ದು ಜವಾಬ್ದಾರಿ ಜಾಸ್ತಿ ಇರ್ತದೆ. ಅದು ಅವ್ರಿಗೆ ಅದನ್ನ ಡೆಲಿಗೇಟ್ ಮಾಡಿರ್ತಾರೆ, ಆಫೀಸರ್ಸ್ ಇರ್ತಾರೆ. ಏನು ಕಾರ್ಯಾಂಗ, ನ್ಯಾಯಾಂಗ ಮತ್ತು ಶಾಸಕಾಂಗ ಅಂತ ಇದೆ, ಖಂಡಿತವಾಗ್ಲೂ ಇರೋದಿಲ್ಲ.
ಹಾಗಾದ್ರೆ ಅದು ಪರಿಣಾಮ ಬೀರೋದಿಲ್ಲ ಅಂತೀರಾ?
ಯಾಕೆ ಅಂತಂದ್ರೆ ಇವರು ಶಾಸಕರನ್ನೇ ಯಾವಾಗಲೂ ಕೆಲಸ ಮಾಡ್ಬೇಕಂತಿಲ್ಲ, ಅದ್ರ ನಮ್ಮ ಶಾಸಕಾಂಗ ಇದೆ ಮತ್ತು ಆಫೀಸರ್ಸ್ ಇರ್ತಾರೆ.
ಓಕೆ ಫೈನ್. ಓಕೆ ರಘು ದೊಡ್ಡೆ ಅವರೇ, I do agree ಎಲ್ಲ ತನಗೂ ಅವ್ರಿಗೆ ಸಿಗ್ಬೇಕು ಅಂತಿಲ್ಲ, ಆದ್ರೆ ಸಿಕ್ಕಾಗ ರೆಸ್ಪಾಂಡ್ ಮಾಡೋ ರೀತಿನೂ ಜನ ಗಮನಿಸ್ತಾರೆ.
ಹೌದು, ಅಲ್ಲ ಖಂಡಿತ ಅಲ್ಲ.
ನಾನು ಅದ್ರ ಬಗ್ಗೆ ಯಾವ ಕಮೆಂಟ್ ಮಾಡ್ಲಿಕ್ಕೂ ಹೋಗಲ್ಲ.
ಒಂದು ವಿಚಾರವನ್ನ ನಾನು ಹೇಳ್ಬಿಡ್ತೀನಿ,
ಇವತ್ತು
ಅವರ ಅಭಿವೃದ್ಧಿ ಕಾರ್ಯಗಳಷ್ಟೇ
ಇಡೀ ದೇಶದಲ್ಲಿ
ಒನ್ ಪಾಯಿಂಟ್
ಮಾತನಾಡಬೇಕು, ಅಭಿವೃದ್ಧಿ ಕಾರ್ಯಗಳಷ್ಟೇ ಮಾತನಾಡಬೇಕು.
ಅಲ್ಲ, ಇಡೀ ದೇಶದಲ್ಲಿ ಯಾರು ಆರೋಗ್ಯ, ಸರ್ ಒಂದೇ ಒಂದು ಪಾಯಿಂಟ್,
ಒಂದೇ ಒಂದು
ಓಕೆ,
ಇಡೀ ದೇಶದಲ್ಲಿ ಸರ್ ಒಂದೇ, ಇಡೀ ದೇಶದಲ್ಲಿ ಯಾರು ಆರೋಗ್ಯಂಟ್ ಆಗಿ ಜನಗಳನ್ನ ತುಚ್ಛವಾಗಿ ಕಾಣ್ತಾರೆ ಅಂತವರು ನಾಮಾಶೇಷ ಆಗಿರುವಂತ ಒಂದು ಸ್ಥಿತಿ ಇದೆ. ಹಾಗಾಗಿ ಯಾರು ಆ ರಾಜಕೀಯ ಯಾವುದೇ ವ್ಯಕ್ತಿ ಆಗಲಿ ಆ ಕೆಲಸ ಮಾಡೋದಿಲ್ಲ.
ಹೀಗಾಗಿ ನಾವು ಹುಷಾರಾಗಿದ್ದೀವಿ ಆ ವಿಚಾರದಲ್ಲಿ ಅಂತ ನಿಮ್ಮ
ಹುಷಾರಾಗಿದೆ.
ಅಲ್ಲ,
ಮಾತು.
ಅಲ್ಲ, ಒಂದೇ
ಪ್ರತಿಯೊಬ್ಬರು
ಫೈನ್
ಒಂದು ಪಾಯಿಂಟ್
ಹುಷಾರಾಗಿರ್ತಾರೆ.
ಫೈನ್.
ಇಲ್ಲ, ಅಲ್ಲ ಒಂದ್ ಪಾಯಿಂಟ್ ಇಲ್ಲ, ಅಲ್ಲೇ ಒಂದೇ ಒಂದು ಪಾಯಿಂಟ್ ಇಲ್ಲ.
ವೀಕ್ಷಕರೇ, ಒಂದನ್ನ ನಾವು ನೋಡೋಣ.
ಅಲ್ಲೇ MLA
ಅಭಿವೃದ್ಧಿ ವಿಚಾರಕ್ಕೆ ಅಂತ ಬಂದ್ರೆ ಅದರಲ್ಲಿ ಯಾವಾಗ್ಲೂ ಕೂಡ ಟಗ್ ಆಫ್ ವಾರ್ ನಡೀತಾನೆ ಇರ್ತದೆ.
ಇವತ್ತು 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 ಇವತ್ತು
ಆದ್ರೆ ನಿಜವಾಗ್ಲೂ ಚುನಾವಣೆ ಯಾವ್ದ್ರ ಆಧಾರದ ಮೇಲೆ ನಡೀತಾ ಇದೆ ಅನ್ನೋದು ಜನರಿಗೂ ಕೂಡ
ಅಲ್ಲ, ಡೆವಲಪ್ಮೆಂಟ್,
ಅಲ್ಲಲ್ಲ,
ಗೊತ್ತಿದೆ.
ಡೆವಲಪ್ಮೆಂಟ್ ಅಜೆಂಡಾ ಆಗ್ಬೇಕು ನಮ್ಗೆ.
ಇವತ್ತು
ಸೊ ಒಂದು ಚುನಾವಣೆ ಹೌದು,
ಆಗ್ಬೇಕು ಅಂತೀರಾ, ಆದ್ರೆ ಇಬ್ರು ಕೂಡ ಪೂರಕವಾಗಿರಲ್ಲ,
ಇದನ್ನ
ಅಲ್ಲ ನಾವು ರೆಡಿ ಇದ್ದೀವಿ.
ಯಾವ ರಾಜಕೀಯ ನಾಯಕರು ಇರಲ್ಲ.
ಸೊ
ಉಮೇಶ್ ಜಾಧವ್ ಅವರು
ಜಾತಿ ಲೆಕ್ಕಾಚಾರ, ದುಡ್ಡಿನ ಲೆಕ್ಕಾಚಾರ ಅನ್ನೋದನ್ನ ನಾವೀಗ ಬಹಿರಂಗವಾಗಿ
ನೋ ಖಂಡಿತ ನೋ
ಅಲ್ಲ, ಜಾಧವ್ನವ್ರು ಬಂದು ಸೇರಿದಾಗ
ಹೇಳ್ಬೇಕಾಗಿದೆ.
ರಾಘವರವರೇ, ನಾವು ಖಂಡಿತ ವಿಚಾರವಾಗಿ ಜಾತಿ ವಿಚಾರ ಮಾಡೋದಿಲ್ಲ.
ಅವ್ರು ಹೇಳಿದ್ದೇನು ಅಂದ್ರೆ ನಮಗೆ ಅಲಾಟ್ಮೆಂಟ್ ಆಫ್ the funds ಆಗ್ತಾ ಇಲ್ಲ.
ಆ ಜಾತಿ ವಿಚಾರ ಮಾಡಿದವರು ಮಾನ್ಯ ಜಾತಿ ವಿಚಾರ ಮಾಡೋರು
ಕಾಂಗ್ರೆಸ್, ಒಂದ್ ನಿಮಿಷ ರೀ, ಒಂದ್ ನಿಮಿಷ, ನೀವು ಇಷ್ಟ ಹೇಳಾಗಿದೆ ಕೇಳಿ. ಕಾಂಗ್ರೆಸ್ MLAsಗೆ ಏರಿಯಾ ಡೆವಲಪ್ಮೆಂಟ್ಗೆ ಫಂಡ್ಸ್ ಸ್ಯಾಂಕ್ಷನ್ ಆಗ್ತಾ ಇಲ್ಲ. ನಾವು ಕಾಂಗ್ರೆಸ್ MLAs ಅಲ್ಲಿ ಕೆಲಸ ಮಾಡಕ್ಕಾಗ್ತಾ ಇಲ್ಲ. ಕಾಂಗ್ರೆಸ್ ಈ ರೀತಿ ಸೇರ್ಕೊಂಡು 37 ಜನಕ್ಕೆ ಮುಖ್ಯಮಂತ್ರಿ ಕೊಟ್ಟಿರೋದ್ರಿಂದ ನಮಗೆ ಆಕ್ಟಿವಿಟಿ ಕಂಪ್ಲೀಟ್ ಬಂದಾಗಿದೆ. ಇದು ಅವರೊಬ್ಬರೇ ಎಲ್ಲ ಹೇಳಿದ್ದು, ಸುಧಾಕರ್ ಹೇಳಿದ್ರು, ಸೋಮಶೇಖರ್ ಹೇಳಿದ್ರು, ನಂಬರ್ ಆಫ್ MLA.
ಅಲ್ಲ ಅಲ್ಲ, ಇವರ ಕನ್ಸು Operation ಕಮಲ ಈ ತರ ಸೃಷ್ಟಿ ಮಾಡಿ,
ಅಲ್ಲಲ್ಲ, ನೀವು ನಿಮ್ಮ ಕಾಂಗ್ರೆಸ್
ಈಗ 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 ಈಗ
ಅಲ್ಲ
MLA ಹೇಳಿದ್ದು,
ಈಗ ಈಗ
ಈ ಸೃಷ್ಟಿ ಮಾಡಿ,
ಬೇರೆಯವರೆಲ್ಲ ಸೃಷ್ಟಿ ಅಲ್ಲ.
ಅಲ್ಲ, ಅವ್ರು ಹಂಗೆ ಹೇಳಿದ್ರು ಅಂದ್ರೆ
ಈ ತರ ಸೃಷ್ಟಿ ಮಾಡಿ
ಹೌದು,
ನೀವು ಸರ್ಕಾರ ಪತನ ಆಗತ್ತೆ ಅಂತ ಹೇಳ್ತಾ ಇದ್ರಿ, ಆಯ್ತಾ?
ಅಲ್ಲ, ಈ ಹೌದು ಎಕ್ಸಾಕ್ಟ್ಲಿ ಹೌದು, ಪತನ ಮಾಡೋಕ್ಕೋಸ್ಕರ ಈ ತರ ಒಂದು ಸೃಷ್ಟಿ ಮಾಡ್ತಿದ್ದಾರೆ.
ಅಲ್ಲ ಅಲ್ಲ ಅಲ್ಲ, ಪತನ ಅಲ್ಲ ಪ್ರಶ್ನೆ ಇಲ್ಲಿ, ಪತನ ಅಲ್ಲ ಪ್ರಶ್ನೆ. You see what I am telling is, Somashekar ಮತ್ತೆ ಕಾಂಗ್ರೆಸ್ ಒಂದು ಲೆಜಿಸ್ಲೇಟಿವ್ ಒಂದು ಮೀಟಿಂಗ್ ಆಯ್ತು,
ಅದು ಖಂಡಿತ ಅವರು ಈಡೇರೋದಿಲ್ಲ ಅದು.
ಎಲ್ಲ ಅಲ್ಲ, ಒಂದ್ ನಿಮಿಷ ನಾನ್ ಕೇಳ್ತಾ ಇದ್ದೀನಿ, ನೀವು ಜನರಲೈಸ್ ಮಾಡೋದು ಬೇಡ, ನಾವು ಜನರಲೈಸ್ ಮಾಡೋದು ಬೇಡ, ಆಯಾ ಹಂತಕ್ಕೆ ನೋಡೋಣ, ಸ್ಪೆಸಿಫಿಕ್ ಆಗಿ ಹೋಗೋಣ.
ಲೆಜಿಸ್ಲೇಟರ್ ಮೀಟಿಂಗ್ ಆಯ್ತು. ಕಾಂಗ್ರೆಸ್ ಲೆಜಿಸ್ಲೇಟರ್ ಅಲ್ಲಲ್ಲ, ಕಾಂಗ್ರೆಸ್ ಹಂಗ ಏನ್ ಡೆವಲಪ್ಮೆಂಟ್ ಆಗಕ್ ಸಾಧ್ಯ ಹೇಳಿ?
ಶ್ರೀನಾಥ್ ಶೇಷಾದ್ರಿ ಅವರೇ, ಸ್ಪೆಸಿಫಿಕ್ ಆಗಿ ಹೋಗೋಣ.
ಏನು ಆಗ್ತಾ ಇಲ್ಲ. ಇವ್ರು ತುಂಬಾ ಎಷ್ಟು
ಈಗ
ಅಲ್ಲ,
ಇದನ್ನ ಕೊಡ್ತಾ ಇದ್ದಾರೆ, ಶಾಸಕಾಂಗ
ಕಲಬುರಗಿಯಲ್ಲಿ ಅದೇ ಸ್ಥಿತಿ ಅಂತನಾ?
ನೀವು ಒಂದು ನಿಮಿಷ, ನೀವು
ಆಗ್ತಾ ಇಲ್ಲ, ಯಾವ
ಕಲಬುರಗಿಯಲ್ಲಿ ಅದೇ ಸ್ಥಿತಿ ಅಂತನಾ?
ವಿಫಲರಾಗಿದೆ ಸರ್,
ಅಂಗನೂ ಆಪರೇಟ್ ಆಗ್ತಾ ಇಲ್ಲ, ಎಲ್ಲ
ಒನ್ ಮಿನಿಟ್, ಒಂದ್
ವಿಫಲರಾಗಿದ್ದೀರಿ ನೀವು
ಅಂಗನೂ ಮಲಗಿದೆ,
ನಿಮಿಷ.
ಹೇಳಿದ್ರೆ, ವಿಫಲರಾಗಿದ್ದ ನೀವು ವಿರೋಧ ಪಕ್ಷವಾಗಿ ಏನ್ ಮಾಡ್ತಾ ಇದ್ದೀರಾ?
ಆಲ್ ಅಂಗಗಳು ಮಲಗಿದೆ, ಅಂಗ ಮಲಗಿದೆ. ರಾಜಕೀಯ ಅದು
ನಮ್ಮ ಹುಳುಕುಗಳನ್ನ ಎತ್ತಿಡುವಂತ ಕೆಲಸ ನೀವು ಮಾಡೋಕೆ ಎಲ್ಲಿ ಮಾಡಿದ್ದೀರಾ?
the executive is sleeping, the paralysed administration is what is there.
ನೀವೇನು ಮಾಡಿಲ್ಲ ಅಂತಂದ್ರೆ ನಮ್ development ಅಲ್ಲಿ ಯಾವುದು ಕುಂದುಕೊರತೆ ಇಲ್ಲ ಅಂತ ಅರ್ಥ.
Administration is
No, that
ಅಲ್ಲ, ನಾವು
not there.
is not ನಾನು
That is the problem.
ಸುಮ್ಮನೆ ಏನೋ ಡಿಕ್ಲೇರ್
ಕೇಳ್ತಿರೋ ಪ್ರಶ್ನೆ sir,
ಸುಮ್ಮನೆ ಹೇಳಾದ್ರೆ
ಮಾಡ್ಬಿಡೋದಲ್ಲ.
my question is very straightforward to you.
ಹೆಂಗಾಗತ್ತೆ? ಏನು ಮಾಡ್ತಾ ಇಲ್ಲ. 7.5 ತಿಂಗಳಾಯ್ತು, ಇನ್ 3 ತಿಂಗಳು,
If there is an issue in the government, what are you
ನೋಡಿ ನೋಡಿ
13 ಹನ್ನೊಂದು
doing as
ನೋಡಿ,
ತಿಂಗಳು
opposition party? You are keeping quiet.
ನಾವು ಇವತ್ತು Kalaburagi Lok Sabha
That
ಹೇಳ್ತಾ ಇದೀವಲ್ಲ ನಾವು,
1 minute, please please please
means very
ಅದಕ್ಕೆ ಎದ್ದೋಗಿ ಅಂತ
please provide
clear that the government is going
ಹೇಳ್ತಾ ಇದೀವಿ.
your listening.
ನೀವು
Yes,
very smooth.
ಇರಬೇಡಿ ಅಲ್ಲಿ, ಎದ್ದೋಗಿ ಅಂತ ಹೇಳ್ತಾ ಇದೀವಿ ನಾವು.
1 minute, 1 minute, ಒಂದ್ ನಿಮಿಷ.
We are asking you to move out.
ಈಗ Generalise ಆಗಿ ನಾವು ಮಾತನಾಡ್ತಾ ಹೋದ್ರೆ ದಿನಾ ನಾವು ಮಾತನಾಡಿದ್ದೇವೆ, ಅಧಿವೇಶನದಲ್ಲಿ ಯಾರು ಹೆಂಗೆ ನಡ್ಕೊಂಡಿದ್ದಾರೆ, ಸದ್ಯಕ್ಕೆ ಸರ್ಕಾರ ಯಾವ ರೀತಿ ನಡ್ಕೊಳ್ತಾ ಇದೆ, ವಿರೋಧ ಪಕ್ಷದವ್ರು ಎಷ್ಟು ಸಹಕಾರ ಕೊಡ್ತಾ ಇದ್ದಾರೆ, ಎಲ್ಲದೂ ಕೂಡ ಗೊತ್ತಾಗ್ತಾ ಇದೆ.
ಇಲ್ಲ ಇಲ್ಲ, ಸ್ಪೆಸಿಫಿಕ್ ಆಗಿ ಹೇಳ್ತೀನಿ ನೋಡಿ. ವಿರೋಧ ಪಕ್ಷ ಏನ್ ಸಹಕಾರ ಕೊಡೋದಿದೆ ಅಲ್ಲಿ?
ಆದ್ರೆ let's focus on Kalaburagi Lok Sabha ಕ್ಷೇತ್ರ. ಓಕೆ, ಪಾರ್ಲಿಮೆಂಟ್ ನೋಡಿದಾಗ ಹೌದಾ ಜಾಧವ್ ಈಗ ಹೇಳ್ತಾರೆ, ಬಾಬುರಾವ್ Chinchansur ಅವ್ರು ಹೇಳ್ತಾರೆ ನಾವೇ ಬೇಕಂತಾನೆ ಅವ್ರನ್ನ ರಾಜೀನಾಮೆ ಕೊಡ್ಸಿದೀವ್ರಿ ಅಂತ ಹೇಳ್ತಾರೆ.
ಅದೇ ಅಲ್ಲಿ ಹೇಳ್ತಿರೋದು. ಜಾಧವ್ ಹೇಳ್ದಿದ್ರೆ ಹೇಳ್ದೆ ನಾನು. MLA, local MLA, Congress MLA no support. ಅಲ್ಲ, ಮಿಕ್ಕಿದವರಿಬ್ರು ಹೇಳಿದ್ರಲ್ಲ, ಸೋಮಶೇಖರ್ ಸುಧಾಕರ್ ಎಲ್ಲರೂ
ಸಿ
ಅವ್ರು
ನಮ್ಗೇನು
ಆಪರೇಷನ್ ಕಮಲ, ಒಂದು
ಹೇಳ್ತಾರೆ,
ಬರ್ತಾ ಇಲ್ಲ ಅಂತ ಹೇಳಿದ್ರಲ್ಲ.
ನಿಮಿಷ.
Priyank Kharge ಹೇಳ್ತಾರೆ ಆಪರೇಷನ್ ಕಮಲಕ್ಕೆ ಒಳಗಾಗಿದ್ದಾರೆ ಅವರು ಅಂತ
See, operation Kamala, see,
ಏನ್ ಆಪರೇಷನ್ ಕಮಲ?
ಹೇಳ್ತಾರೆ.
ಇವನು ಕತ್ತಲ್
ಹಾಗಾದ್ರೆ ಯಾವ
operation Kamala ಅಂದ್ರೆ
ಬಂದಾಗಲೆಲ್ಲ
ಆರೋಪ ನಂಬೋಣ?
ಆಪರೇಷನ್ ಕಮಲದಂತ ಸಿ
ಆಪರೇಷನ್ ಕಮಲ, ಆಪರೇಷನ್ ಕಮಲ ಎಲ್ಲಾಗಿದೆ?
ಒಂದ್
ಆಪರೇಷನ್ ಕಮಲ
ಎಲ್ಲಾಗಿದೆ ತೋರಿಸಿ,
ನಿಮಿಷ, ಒಂದ್ ನಿಮಿಷ, ಅದು
ಮಾಡಿರ್ತಕ್ಕಂತ ಒಂದು
ಎಲ್ಲಾಗಿದೆ ತೋರಿಸಿ.
ತೋರ್ಸಕ್ಕಾಗತ್ತೆ? ಅವ್ರು ಹೇಳೋದನ್ನ ನಾವು
ಸರ್
ಮತ್ತೆ ತೋರಿಸಿ ಅವರು.
ನಿಮ್ಗೆ ಹೇಳ್ಬೇಕಾಗತ್ತೆ.
ಅದನ್ನ ಹೇಳ್ತಾ ಇರೋದು. ಇಡೀ ದೇಶದಲ್ಲಿ ಒಂದು ಏನಾದ್ರು ಅನಿಷ್ಟ ಪದ್ಧತಿ ಇದ್ರೆ ಅನಿಷ್ಟ ಪದ್ಧತಿ ಆಪರೇಷನ್ ಕಮಲ.
ಅನಿಷ್ಟ ಪದ್ಧತಿ ಇಲ್ಲ ರೀ.
ಓಕೆ,
ಆಪರೇಷನ್ ಕಮಲ ಮಾಡಿ, ಒಂದ್ ನಿಮಿಷ, it's unparliamentary, unconstitutional
ಆಂಟಿ ಡಿಫೆಕ್ಷನ್ ಬಿಲ್ ತಂದವ್ರೆ ನಾವು. ಯಾಕೆ ಸುಮ್ಮನೆ ಮಾತಾಡ್ತೀರಾ? You never wanted to bring it,
ಈಗ
activity. Okay, so ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆನಲ್ಲಿ
you allowed, you took away I
ಉಮೇಶ್ ಜಾಧವ್ ಅವರು ಭಾರತೀಯ ಜನತಾ ಪಕ್ಷ ಸೇರ್ಪಡೆ ಆಗೋದ್ರ ಮೂಲಕ ಅಲ್ಲಿಯ ಜನರಿಗೆ ಅವ್ರು ಕೇಳ್ತಾ ಇದ್ದಾರೆ, ನಮ್ಮ ಮೇಲೆ ವಿಶ್ವಾಸ ಇಡಿ, ನಮ್ಮನ್ನು ಆಯ್ಕೆ ಮಾಡಿ ಅನ್ನುವ ಮನವಿಯನ್ನು ಮಾಡ್ತಾ ಇದ್ದಾರೆ. ಇದು ಕಾಂಗ್ರೆಸ್ಗೆ ದೊಡ್ಡ ಹೊಡೆತ ಆಗೋ ಸಾಧ್ಯತೆ ಇದೆಯಾ?
ಅಲ್ಲ, ಹೊಡೆತ ಆಗೋದಿಲ್ಲ. ಸಿ, ಯಾವಾಗ್ಲೂ ಒಬ್ಬ ಅಲ್ಲ,
ಅಲ್ಲ, ನಿಮ್ಮ ಕ್ಷೇತ್ರದ ಶಾಸಕನ ಆಯ್ಕೆ ಮಾಡಿದವ್ರಿಗೆ ಕಾಂಗ್ರೆಸ್
ನೋ ಸಿ, ಅಲ್ಲಿ ಇಡೀ ರಾಜ್ಯದಲ್ಲಿ ಎಕ್ಸೆಪ್ಟ್ ಒಂದು 30% ಬಿಟ್ರೆ ಇಡೀ ರಾಜ್ಯದಲ್ಲಿ ವ್ಯಕ್ತಿಗಳು ಸೆಲೆಕ್ಟ್ ಆಗೋದು ಪಕ್ಷದ ಇದ್ರ ಮೇಲೆನೆ. ಓಕೆ, ಸೊ ಈಗ
Mallikarjun Kharge ಅವರ ಹವಾ ಅಥವಾ ಅವರ ಅಲೆ ಜಾಸ್ತಿ ಆಗಿದೆಯಾ, ಕಮ್ಮಿ ಆಗಿದೆಯಾ?
ಖಂಡಿತ ಜಾಸ್ತಿ ಆಗಿದೆ.
ಯಾವ ಕಾರಣಕ್ಕೆ ಜಾಸ್ತಿ ಆಗಿದೆ?
ಸಿ, ಒಬ್ಬ ನೋಡಿ, ಒಬ್ಬ ಪ್ರಶ್ನಾತೀತ ನಾಯಕ, ಮತ್ತೆ ಹಿರಿಯ ನಾಯಕ, ಮತ್ಸದಿ ನಾಯಕ, ರಾಜಕಾರಣಿ.
ಯಾವ ಕಾರಣಕ್ಕೆ ಅಷ್ಟಕ್ಕೆ ಆಯ್ತಲ್ಲ.
ಓಕೆ, ಯಾವಾಗ ಅದು, ಯಾವ ಸ್ಥಿತಿಯಲ್ಲಿ?
ಓಕೆ, ಮತ್ತೆ ಡೆವಲಪ್ಮೆಂಟ್ ಅಲ್ಲಿ ಅಲ್ಲ, ಯಾವ ಅದನ್ನ
13
ಒನ್
ಹೇಳ್ತಾ ಇರೋದು.
ವರ್ಷ, 13 ಸಲ
ಮಿನಿಟ್, ಈಗ
ಡೆವಲಪ್ಮೆಂಟ್ ವಿಚಾರಕ್ಕೆ ಬಂದಾಗ ಇಡೀ ಕಲಬುರಗಿ ಜಿಲ್ಲೆಯನ್ನ ಹಿಂದುಳಿದ ಜಿಲ್ಲೆಯಿಂದ ತಂದು ಮುಂದೆ ಡೆವಲಪ್ಡ್
ಸೋಲಿಲ್ಲದ ಸರ್ದಾರ್ ಆಗಿರಲ್ಲ 13 ಸಲ.
ಕರೆಕ್ಟ್.
ಡಿಸ್ಟ್ರಿಕ್ಟ್ ತಂದಿರ್ತಕ್ಕಂಥ ಒಂದು ಕೀರ್ತಿ
ಆದ್ರೆ ಅವರು ಒಬ್ಬರೇ team
ಬಿಜೆಪಿ
ಮಾನ್ಯ ಕಲಬುರಗಿ
work,
ಬಂದಾಗ ಮಾಡಿದ್ದು,
ಅವ್ರ.
team work, team work,
ಖಂಡಿತ ಹೇಳ್ತೇನೆ. ಹೌದು,
ಬಿಜೆಪಿ ಅಲ್ಲಿ ಬಂದಾಗ
correct
ಖಂಡಿತ ಅದು ಟೀಮಿನ ನಾಯಕ
ಮಾಡಿದ್ದಷ್ಟೇ. ಇಲ್ಲಾಂದ್ರೆ
correct
ಇವರು,
ರೋಡುಗಳು ಸರ್ ಹೋಗ್ತಾ ಇರ್ಲಿಲ್ಲ.
correct, yes.
ಖಂಡಿತ ಇದು team work. But ಟೀಮಿನ ನಾಯಕ ಬಂದು Mallikarjun Kharge ಸಾಹೇಬ್ರವರು.
ಆದ್ರೆ ಅಂತಹ ಒಂದು ಟೀಮ್ Mallikarjun Kharge ಅವ್ರಿಗೆ ಇದೆಯಾ? ಈಗ ಸದ್ಯಕ್ಕಿದೆಯಾ?
ಇದೆ, ಖಂಡಿತ ಇದೆ, ಹೌದು ಇದೆ. ಸಿ,
2014ರಲ್ಲಿ ಇದ್ದಂತಹ ಸ್ಥಿತಿ 2019ರಲ್ಲಿ ಇದೆಯಾ ಅನ್ನೋದನ್ನ ಪ್ರಶ್ನೆ ಮಾಡೋಣ.
ಖಂಡಿತ ಇನ್ನೂ ಬೆಟರ್ ಆಗಿದೆ. ಸಿ.
ಹಾಗಾದ್ರೆ ಯಾವ ರೀತಿ ಇದೆ ಅಂತ ನೀವು ಸಮರ್ಥನೆ ಮಾಡ್ಕೊಳ್ತೀರ ಅನ್ನೋದನ್ನು ಕೂಡ ನಾವು ಮುಂದಿನ ದಿನಗಳಲ್ಲಿ ನೋಡೋಣ, ಮುಂದಿನ ಹಂತದಲ್ಲಿ ನಾವು ಅದನ್ನ ಚರ್ಚೆ ಮಾಡೋಣ. ಕಾರಣ ಯಾಕೆ ಈ ಪ್ರಶ್ನೆ ಉದ್ಭವ ಆಗ್ತದೆ ಅಂತ ಹೇಳಿದ್ರೆ, ಮಾಜಿ CM Dharam Singh ಅವರಿಲ್ಲ, ಖಮರುಲ್ಲಾ ಇಸ್ಲಾಂ ಅವರಿಲ್ಲ, ಮತ್ತು ಈಗ ಉಮೇಶ್ ಜಾಧವ್ ಅವರು ಕೂಡ ಅಲ್ಲಿ ಬೇರೆ ಕಡೆ ಸೇರ್ಪಡೆ ಆಗ್ತಾ ಇದ್ದಾರೆ, ಭಾರತೀಯ ಜನತಾ ಪಕ್ಷವನ್ನು ಸೇರ್ಪಡೆ ಆಗ್ತಾ ಇದ್ದಾರೆ. ಮಾಲಿಕಯ್ಯ ಗುತ್ತೇದಾರ್ ಅವರು ಕೂಡ ಭಾರತೀಯ ಜನತಾ ಪಕ್ಷವನ್ನ ಸೇರ್ತಾ ಇದ್ದಾರೆ.
ಇದ್ದಾರೆ ಫೇರ್ ಆಗಿದೆ.
ಇವರು ಹೇಳುವಂತ ಅಭಿವೃದ್ಧಿ ಕೆಲಸ ಬಿಡ್ರಿ, ಅಭಿವೃದ್ಧಿ ಕೆಲಸ ಬಿಟ್ಟೆ ನಾವು ಮಾತನಾಡೋಣ, ಜಾತಿಯ ಲೆಕ್ಕಾಚಾರವನ್ನ ಹಿಡಿದ್ರೂ ಕೂಡ ಯಾವ ರೀತಿ ಸಬಲರಾಗ್ತಾರೆ? ಏನಾದ್ರೂ ಅಫ್ಕೋರ್ಸ್ ನಾವಿಲ್ಲ ಅಂತ ಡಿಕ್ಲೇರ್ ಮಾಡೋಕ್ಕಾಗಲ್ಲ, ಅವರಲ್ಲಿ ಇರಬಹುದು ಅಂತಹ ಶಕ್ತಿ ಏನು ಅಂತ ಕೇಳೋಣ. ಅದಕ್ಕಿಂತ ಮುಂಚೆ let's take a very short break. Welcome back.
ಇವತ್ತು ಬೆಳಗ್ಗೆ ಹೋಗಿ ಏನೋ ಮಾಡ್ಬಿಟ್ಟೆ
ಮುಂಚೆ ಇದ್ದಂಥ ಸ್ಥಿತಿನೇ ಈಗಲೂ ಇದೆಯಾ? ಸೋಲಿಲ್ಲದ ಸರದಾರರ ಸ್ಥಿತಿ ಅದಕ್ಕಿಂತ ತುಂಬಾ ಚೆನ್ನಾಗಿರೋ ವಾತಾವರಣ ಇದೆಯಾ? We do not know. How they define ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ, how they ಜಸ್ಟಿಫೈ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ.
ನೋಡಿ, ಒಂದೇ ಒಂದು ಅಲ್ಲ, ನಿಮಗೆ ಒಂದು ಎಕ್ಸಾಂಪಲ್ ಹೇಳ, ಒಂದೇ ಒಂದು ಎಕ್ಸಾಂಪಲ್ ಹೇಳ್ತೀನಿ.
ಓಕೆ, ಈಗ ನೀವು ಕಲಬುರಗಿಯಲ್ಲಿ, okay 1 minute let me ask.
ಹಾಂ
ಈಗ ಕಲಬುರಗಿಯಲ್ಲಿ ಸೋಲಿಲ್ಲದ ಸರದಾರ ಅದು Mallikarjun Kharge.
ಹೌದು.
ಹೀಗಿರುವಾಗ ಅವ್ರನ್ನ ಯಾವ ರೀತಿ ಎದುರಿಸ್ತೀರಿ, ಯಾವ ವಿಚಾರಗಳನ್ನ ಎದುರಿಸ್ಕೊಂಡು ನೀವು ಹೋಗೋಕೆ ರೆಡಿಯಾಗಿದ್ದೀರಿ?
ಸಿ, ಇವಾಗ there are two factors in this. ಒಂದು ಪಾಸಿಟಿವ್ ಫ್ಯಾಕ್ಟರ್ಸು, ಇನ್ನೊಂದು ಅವರಿಗೆ ನಮ್ಮ ಕಾನ್ಸ್ಟಿಟ್ಯೂನ್ಸಿ ಇಂಪ್ರೂವ್ಮೆಂಟ್ ಆಗಬೇಕು ಅನ್ನೋ ಆಸೆ ಒಂದಿರುತ್ತೆ ಜನಕ್ಕೆ, ಎರಡು ಆಗುತ್ತೆ.
ಅಲ್ಲ, ಒಂದು ಪಾಸಿಟಿವ್ ಫ್ಯಾಕ್ಟರ್ಸ್ ಅಂದ್ರಿ.
ಇವಾಗ ಅಮೇಥಿನಲ್ಲಿ ನಾನು ಹೇಳ್ತೀನಿ, ಅದೇ ಅಮೇಥಿನಲ್ಲಿ ಸ್ಮೃತಿ ಇರಾನಿ ಸೋತ ಮೇಲೂ ಕಳೆದ 4.5 ವರ್ಷ she has been actively working in Amethi.
And so many projects have come up now, so much of development has occurred which the local MP is not aware of.
Okay,
Okay, so ಅಂತ ಹೇಳಕ್ಕಾಗತ್ತಾ? ಮಾಡಲೇಬೇಕು.
ಆ ಸ್ಥಿತಿ ಇಲ್ಲಿ ಇದೆಯಾ?
ಅದೇ ಸ್ಥಿತಿ ಇದೆ ಇಲ್ಲಿ.
ಹೇಗಿದೆ ಹೇಗಿದೆ?
ಇಲ್ಲಿ ಜನಗಳಿಗೆ ಏನಾಗುತ್ತೆ, ಈ ಸಲ ಮೋದಿ ಬರ್ತಾರೆ, ಮೋದಿಗೆ ಬರ್ತಾರೆ, ಇಲ್ಲಿ ನಾವು ಬದಲಾವಣೆ ಮಾಡಿದ್ರೆ ನಮ್ಮ ಏರಿಯಾ ಡೆವಲಪ್ಮೆಂಟು ಇನ್ನೂ ಜಾಸ್ತಿ ಆಗುತ್ತೆ, ಇನ್ನೂ ಬೇಗ ಆಗುತ್ತೆ ಅಂತಕ್ಕಂಥ ಒಂದು ಆಸೆ ಇರುತ್ತೆ.
How do you justify? ಹಾಂ, ಅಲ್ಲ, ಜನಕ್ಕೆ ಹಂಗೆ ಆಸೆ ಇದೆ ಅನ್ನೋದು ಬಿಜೆಪಿಯವರ ಒಂದು ಒಪಿನಿಯನ್.
ಇದು ಆಸೆ ಇರುತ್ತೆ ಒಂದು ಇದು. ಅಂಡ್ ಇನ್ನೊಂದೇನಾಗಿದೆ, ಅಲ್ಲಿ ನಮ್ಗೆ ಹೊಸ ಬಸವರಾಜ್ ಪಾಟೀಲ್ ಸೇಡಮ್ 98ರಲ್ಲಿ ಗೆದ್ದಿದ್ರು ಅಲ್ಲಿಂದ.
ಓಕೆ, ಹಾಂ ಹಾಂ, okay,
Okay, it is not a new area for us. We have also won in the areas multiple times. ತುಂಬ ಸಲ ಅಲ್ಲ, ಒಂದು ಸಲ ಗೆದ್ದಿದ್ದೀವಿ ನಾವು, 98ರಲ್ಲಿ ಗೆದ್ದಿದ್ದೀವಿ. ಓಕೆ, MLAಗಳು ಒಂದಷ್ಟು ಜನ ಇದ್ದಾರೆ.
ಅಲ್ಲ
ಸೊ ನಮಗೇನಾಗಿದೆ, it is not ನಮಗೆ ತುಂಬ ಒಳ್ಳೆ ಗ್ರೌಂಡ್ಸ್ ವೆಲ್ ಇದೆ, ಗ್ರೌಂಡ್ಸ್ ವೆಲ್ ಇದೆ, we can operate.
fine sir. What is your strength? ನಾವು ನಿಮ್ಗೇನು ಈಗೇನು ಸ್ಟ್ರೆಂತ್ ಏನು ಅಂತ ಹೇಳಿದ್ರೆ ಮೋದಿ ಅವ್ರು ಬರಬೇಕು ಅಂತ ಅಪೇಕ್ಷೆ ಪಡ್ತಾರೆ ಅಂತ ಹೇಳ್ತಾ ಇದ್ರಿ.
ಒಂದು ವರ್ಕ್ ಇದು ಬೂತ್ ಲೆವೆಲ್ ಅಲ್ಲ, ಬೂತ್ ಲೆವೆಲ್ ವರ್ಕ್ ಇದೆ.
ನಿಮ್ಮ ಆಶಯ. ಭಾರತೀಯ ಜನತಾ ಪಕ್ಷದವ್ರು ಹಂಗೆ ಹೇಳ್ಬೇಕು, ಹೇಳ್ತಾರೆ.
And secondly booth level work,
ಜನದ ಬಗ್ಗೆ ಜನ ಯಾವಾಗ ಹೇಳ್ತಾರೆ ಇಲ್ಲ ಅನ್ನೋದು ನಮ್ಗೆ ರಿಸಲ್ಟ್ ಬಂದಾಗ ಮಾತ್ರನೇ ಗೊತ್ತಾಗೋದು.
ಅಲ್ಲಿ ಬೂತ್ ಲೆವೆಲ್ ವರ್ಕ್ ಇದೆ. ನಾವು ಬೂತ್ ಲೆವೆಲ್ ವರ್ಕ್ ಅಲ್ಲಿ we are taking message to everybody, ಅದಾಗ್ತಾ ಇದೆ.
ಸರಿ, ಈಗ ಅದು ಮುಂಚೆನೂ ಮಾಡಿದ್ರಿ ನೀವು, ಮುಂಚೆನೂ ಮಾಡಿದ್ರಿ, ಅಲ್ಲಿ ಆಗಿಲ್ಲ.
ಮುಂಚೆ ಮಾಡಿದ್ದಕ್ಕಿಂತ ಇನ್ನೂ ಜಾಸ್ತಿ ಸ್ಟೆಬಿಲೈಸ್ ಆಗಿದೆ ಈಗ.
ಹಾಂ, okay, ಹೀಗಾಗಿ ಅದೊಂದು ದೊಡ್ಡ ಫ್ಯಾಕ್ಟರ್ ಅಂತ ನೀವು ಹೇಳ್ತೀರಿ.
It is much more than that, because ನೀವು parliamentary election activity is completely independent of politics ಆಗ್ಬಿಟ್ಟಿದೆ ನಮ್ಮದು.
ಹ್ಞೂ
ಅದು ರೆಗ್ಯುಲರ್ ಸಿಸ್ಟಮ್ಯಾಟಿಕ್ ಆಗಿ ಆ ಕೆಲಸ ಆಗ್ತಾ ಇದೆ, ಅದಕ್ಕೂ ಇದಕ್ಕೂ ಸಂಬಂಧ ಬರ್ತಿಲ್ಲ.
ಓಹೋ, okay,
So that way we are doing
C ಇದು ಹೇಗಿದೆ
ಕಂಪ್ಲೀಟ್ಲಿ ಅಲ್ಲ, Completely out of politics.
extraordinary job on that. ಹೌದು, completely out of politics.
ಏನು ಪಾಲಿಟಿಕ್ಸ್ ಅಂದರೆ?
None of them want to get into politics.
sorry sir, ನಮಗೆ ಕನ್ಫ್ಯೂಸ್ ಮಾಡಿಸ್ಬೇಡಿ. ಪಾಲಿಟಿಕ್ಸ್ ಅಂದರೆ?
See, ಒಂದೇನಾಗುತ್ತೆ, ಇವಾಗ ರಾಜಕೀಯದಲ್ಲಿ ಬೇರೆ ಬೇರೆ ಬೆಳವಣಿಗೆಗಳು ನಡೀತಾ ಇರುತ್ತೆ.
ಹಾಂ,
ಇಲ್ಲೇನೋ ಒಂದಷ್ಟಾಯಿತು, ಅಲ್ಲಿ ಮೋದಿಯವರು ಬಂದರು, ಇಲ್ಲಿ ಅಮಿತ್ ಶಾ ಬಂದರು. ಈ ಆಕ್ಟಿವಿಟಿನೇ ಒಂದು ಆಕ್ಟಿವಿಟಿ, ಇದು political activity, front end.
Okay,
The back end is different. Back end ಅಲ್ಲಿ ನಮ್ದು ತುಂಬಾ ಸ್ಟ್ರೆಂತ್ ಇದೆ.
ಸ್ಟ್ರಾಟಜಿಸ್. ಹಾಂ ಹಾಂ, Oh of course.
Front end is different from back end. Front end activity is this, back end activity it is systematically going on.
ಹ್ಞೂ ಹ್ಞೂ,
There is no stoppage on that.
okay okay okay, one minute, I will allow you.
C ನಾವು ನೋಡಿ
Just I will take the reaction from Aarti Tiwari ಅವರಿಂದ. ಓಕೆ, ಆರತಿ ತಿವಾರಿ ಅವರೇ, ಈಗ ಫ್ರಂಟ್ ಎಂಡು ಬ್ಯಾಕ್ ಎಂಡು ನಾವು ಆ ರೀತಿ ಕೆಲಸ ಮಾಡ್ತಿದ್ದೀವಿ ಎಲ್ಲವಂತ ಹೇಳ್ತಾ ಇದ್ರು.
ಕೇಳಿ ಕೇಳಿ
ಮೋದಿ ಅನ್ನೋದು ಒಂದು ನಿಮ್ಮ ಪ್ರಕಾರ ಒಂದು ಮರ ಆದರೆ ಅದನ್ನು ಬೆಳೆಸೋಕೆ ಒಂದಿಷ್ಟು ಒಳ್ಳೆಯ ಗೊಬ್ಬರ, ನೀರು, ಗಾಳಿ ಎಲ್ಲವೂ ಬೇಕಾಗಿದೆ. ಈ ಮುಂಚೆ ಕೂಡ ಅದನ್ನು ಬೆಳೆಸ್ಬೋದಿತ್ತು. 2014ರಲ್ಲೂ ಕೂಡ ಮೋದಿಯೇ ಪ್ರಧಾನಿ ಅಭ್ಯರ್ಥಿ ಅನ್ನೋದು ಮುಂಚೆ ಡಿಸೈಡ್ ಆಗಿತ್ತು. ಆ ಟೈಮಲ್ಲೂ ಕೂಡ ದೊಡ್ಡ ಹವಾ ಇತ್ತು, ದೊಡ್ಡ ಅಲೆ ಇತ್ತು. ಆಗಲೂ ಕೂಡ ಅಲ್ಲಿ ಅಂತಹ ಒಂದು ಗೆಲುವನ್ನು ಕಾಣಲಿಕ್ಕೆ ಸಾಧ್ಯ ಆಗಿಲ್ಲ. ಈಗ ಹೆಂಗೆ ಸಡನ್ ಆಗಿ ನಂಬಿಬಿಡ್ಬೇಕು? ಯಾವ ಆಧಾರದ ಮೇಲೆ ನಿಮ್ಮ ಪಕ್ಷದ ಅಭ್ಯರ್ಥಿಯನ್ನ ಅಲ್ಲಿ ಗೆಲ್ಲಿಸಬೇಕು ಅಂತ ನೀವು ಕೇಳ್ಕೊಳ್ತೀರಿ?
Hello
S S,
ಹೇಳಿ,
hello
Aarti Tiwari ಅವರೇ, ಪ್ಲೀಸ್ ಪ್ರೊಸೀಡ್.
hello,
ಕೇಳಿಸ್ತಾ ಇದೆ, ಮಾತನಾಡಿ ಮೇಡಮ್.
repeat.
Okay, ನಾನು ಕೇಳ್ತಾ ಇದ್ದೆ, ಈಗ ರಾಜಕೀಯವಾಗಿ ಏನೆಲ್ಲ ಡೆವಲಪ್ಮೆಂಟ್ಸ್ಗಳು ನಡೀತಾ ಇರುತ್ತವೆ, ಮೋದಿ ಅನ್ನುವ ಪ್ರಧಾನಿ ಅಭ್ಯರ್ಥಿ ಮುಂಚೆನೂ ಕೂಡ ಆಗಿದ್ರು, 2014ರಲ್ಲೂ ಆಗಿದ್ರು, ಆಗ್ಲೂ ಕೂಡ ನೀವು ಕಟಿಬದ್ಧರಾಗಿ ಕೆಲಸ ಮಾಡಿರ್ತೀರಿ.
ಅವ್ರಿಗೆ ಕೇಳಿಸಿಲ್ಲ.
ಆದ್ರೆ ಈಗ ಹೇಗೆ ಭಿನ್ನವಾಗಿದೆ? ನಿಮ್ಮ ಕ್ಷೇತ್ರದ ಅಭ್ಯರ್ಥಿಯನ್ನ ಭಾರತೀಯ ಜನತಾ ಪಕ್ಷದ ಪರವಾಗಿ ಜನ ಯಾಕೆ ಆಯ್ಕೆ ಮಾಡ್ಕೊಳ್ಬೇಕು ಅಂತಹ ಒಂದು ಸ್ಟ್ರೆಂತ್ ಏನಿದೆ?
ಸರ್, ಇವಾಗ ಹಿಂದಿನ ಒಂದು 5 ವರ್ಷದ ಸರ್ಕಾರ ನಮ್ದೇನು ಕೇಂದ್ರ ಸರ್ಕಾರ ಇವಾಗಲೇ ಹೇಳಿದಾಗೆ ಸಾಕಷ್ಟು ಒಂದು ಟ್ರಾನ್ಸ್ಪರೆನ್ಸಿ, ನಾನ್ ಕರಪ್ಟ್, ಎಲ್ಲೂ ಒಂದು ಸ್ಕ್ಯಾಮ್ ಆಗ್ಲಾರ್ದಂಥ ಒಂದು ಕೆಲಸ ನಮ್ಮ ಬಿಜೆಪಿ ಸರ್ಕಾರ ಮಾಡಿದೆ. ಸೊ ಯಾವಾಗ ಬಿಜೆಪಿ ಸರ್ಕಾರ ಒಂದು ಕ್ಯಾಂಡಿಡೇಟನ್ನು ಕೊಡುತ್ತೆ, ಆ ಮುಖಂಡರಾಗಲಿ ಕ್ಯಾಂಡಿಡೇಟಲ್ಲಿ ಇರುವ ಒಂದು ಕೆಪಾಸಿಟಿ ಅಥವಾ ಬಿಜೆಪಿ ನಾರ್ಮ್ಸ್ ಆ್ಯಂಡ್ ಪ್ರಿನ್ಸಿಪಲ್ಸ್ ಮೇಲೆ ವರ್ಕ್ ಮಾಡುವಂಥ ಒಂದು ವ್ಯಕ್ತಿಯನ್ನು ಆಯ್ಕೆ ಮಾಡಿ ನಾವು ಕ್ಯಾಂಡಿಡೇಟ್ ಅಂತ ಪೋಸ್ ಮಾಡ್ತೀವಿ ಸರ್. ಹಾಗಾಗಿ ನಮ್ಮ ಪ್ರಧಾನಮಂತ್ರಿ ಮತ್ತು ನಮ್ಮ ಸರ್ಕಾರ ಮಾಡಿರೋ ಕೆಲಸವನ್ನೇ ಇವರು ಇನ್ನೂ ಒಂದು ಜಾಸ್ತಿ ಒಂದು ಒಳ್ಳೆಯ ರೀತಿಯಿಂದ ಮೋರ್ ಟ್ರಾನ್ಸ್ಪರೆನ್ಸಿ ಇಟ್ಬಿಟ್ಟು ಮಾಡೋ ಒಂದು ಎಫಿಷಿಯನ್ಸಿ ಇರುವಂಥ ಎಫಿಷಿಯನ್ಸಿ ಆ್ಯಂಡ್ ಕೆಪಾಸಿಟಿ ಇರುವಂಥ ಕ್ಯಾಂಡಿಡೇಟನ್ನು ನಾವು ಪೋಸ್ ಮಾಡ್ತೀವಿ. ಆಮೇಲೆ ಜನರು ಆಲ್ರೆಡಿ ಇವಾಗ 5 ವರ್ಷ ನಮ್ಮ ಸರ್ಕಾರ ನೋಡಿದ್ದಾರೆ. ಇವಾಗ ಈ ಕ್ಯಾಂಡಿಡೇಟ್ ಆಗಲಿ ಈ ಸರ್ಕಾರವನ್ನಾಗಲಿ ಇದೇ ಒಂತ ಇನ್ಫ್ರಾಸ್ಟ್ರಕ್ಚರು ಅಥವಾ ಇದೇ ಕೆಲಸ ಇನ್ನೂ ಇವ್ರು ಮುಂದುವರ್ಸಾರ ಅಂತ ಹೇಳ್ಬಿಟ್ಟು ಆ ಜನರ ಅಪೇಕ್ಷೆ ಇದೆ. ಆ ಅಪೇಕ್ಷೆಗೆ ಮಟ್ಟಿಗೆ ಅಂಥದ್ದೇ ಒಂದು ಕ್ಯಾಂಡಿಡೇಟ್ ಕೂಡ ನಮ್ಮ ಸರ್ಕಾರನವರು, ನಮ್ಮ ಪಕ್ಷದ ಮುಖಂಡನವರು ಕ್ಯಾಂಡಿಡೇಟ್ ಅನ್ನು ಕೊಡ್ತಾರೆ.
ಹೀಗಾಗಿ ನಿಮ್ಮ ಅಲ್ಲಿಯ ವಾತಾವರಣ ನಿಮಗೆ ಪೂರಕವಾಗಿದೆ ಅನ್ನೋದು ನಿಮ್ಮ ಅಭಿಪ್ರಾಯ. ಓಕೆ,
ಅಲ್ಲ, ಸಿ, ಒಂದು ವಿಚಾರವನ್ನು ಹೇಳ್ತೀನಿ.
ರಘು ದೊಡ್ಡೇರಿ.
ಈ ಒಂದು ವಿಚಾರವನ್ನ ತಾವು ವಿಶ್ಲೇಷಣೆ ಮಾಡೋದ ಹಾಗೆ
ಹೌದು ಸರ್, ಹೌದು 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 ಸರ್.
ಹಾ,
ಏನ್ ಹೇಳ್ತಾರೆ, ಈಗ ಬಿಜೆಪಿನಲ್ಲಿ ಕ್ಯಾಂಡಿಡೇಟ್ ಇಲ್ಲ ಅನ್ಬಿಟ್ಟು ನಮ್ಮಿಂದ ಆಪರೇಷನ್ ಕಮಲ ಮಾಡಿ ಕರ್ಕೊಂಡು ಹೋಗಿದ್ದಾರೆ.
ಇವಾಗ ನಮ್ಮ ಪಕ್ಷದಲ್ಲಿ ಇವತ್ತೇ ನೋಡಿದ್ರೆ ಸನ್ಮಾನ್ಯ ಮೋದಿಜಿಯವರು ಕಲಬುರಗಿದಲ್ಲಿ
that's what I have to ask.
ಇದೊಂದು ಹಾಸ್ಯಾಸ್ಪದವಾದಂಥ ಸ್ಥಿತಿ ಅವ್ರದ್ದು.
ಎಲ್ಲ ಮುಖಂಡರು
Okay, ಒಂದ್
ಬಿಜೆಪಿ ಅವರ ಸ್ಥಿತಿ ಹೇಗಿದೆ
ಬೇರೆ
ನಿಮಿಷ ಪ್ಲೀಸ್ ಕೇಳಿಸ್ಕೊಳ್ಳಿ
ಅನ್ನೋದು ಅಲ್ಲ.
ಬೇರೆ ಪಕ್ಷ
ಆರತಿ ತಿವಾರಿ ಅವರೇ. ಈಗ ಕಾಂಗ್ರೆಸ್ನ ಶಾಸಕ ಆ ಸ್ಥಾನಕ್ಕೆ ರಾಜೀನಾಮೆ ಕೊಡಿಸಿ ಭಾರತೀಯ ಜನತಾ ಪಕ್ಷಕ್ಕೆ ಹೋದ ತಕ್ಷಣನೇ ಇಮ್ಮಿಡಿಯೇಟ್ ಆಗಿ ನಿಮ್ಮ ತತ್ವ ಸಿದ್ಧಾಂತಗಳು ಮ್ಯಾನುಫ್ಯಾಕ್ಚರ್ ಆಗ್ಬಿಡ್ತಾವ ಅನ್ನೋದು ಪ್ರಶ್ನೆ.
ಓಕೆ, ಸೊ ಅಂದ್ರೆ ಖಂಡಿತ ಅದೊಂದು ಪಾಯಿಂಟು. ಎರಡನೇದು ಈಗ ಅಲ್ಲಿ ಅಲ್ಲಿ
ಹಂಗೆ ಅದು ನಿಮ್ಮ ಪಕ್ಷಕ್ಕೂ ಕೂಡ ಬೇರೆ ಯಾರೇ ಬಂದರೂ ಕೂಡ.
ಸರ್, ಅಲ್ಲಿ
ಅಲ್ಲ, ಸಿ, ಅದು it applies to everybody. Okay, so ನಾನು ಹೇಳೋದು
Thank you, thanks for
sir
ಅಲ್ಲ ಅಲ್ಲ
accepting.
ಅವ್ರ ತತ್ವ ಸಿದ್ಧಾಂತ ಏನಿದೆ ಅದು ಒಂದು ವಿಷಯ ಸರ್.
ಅದೇ ಹೇಳ್ತಿರೋದು. ಸಿ, ತತ್ವ ಸಿದ್ಧಾಂತಗಳಿಗಿಂತ ಇವ್ರಲ್ಲಿ ಕ್ಯಾಂಡಿಡೇಟೇ ಇಲ್ದಿರ ಕ್ಯಾಂಡಿಡೇಟ್ ಅನ್ನ ಕಾಂಗ್ರೆಸ್ ಇಂದ ಕರ್ಕೊಂಡ್ಬರ್ತಾರೆ ಅಂತ ಹೇಳಿದ್ರೆ ಅವರ ಅಲ್ಲಿ ಎಂತ ಶೋಚನೀಯ ಸ್ಥಿತಿಲಿ ಇದ್ದಾರೆ ಅಂತ ಅನ್ನೋದು ಅರ್ಥ ಮಾಡ್ಕೊಳ್ಬೇಕು.
ನಮ್ಮ ಪಕ್ಷದ ತತ್ವ ಮತ್ತು ಸಿದ್ಧಾಂತ ಅವರಿಗೆ ಒಂದು ಅನುಗುಣವಾಗಿ ಅನ್ಸಿದೆ. ಆಮೇಲೆ ಅಲ್ಲಿ ಅವರಿಗೆ ಒಂದು ಪ್ರೊಬ್ಯಾಬ್ಲಿ ಸಫೋಕೇಶನ್ ಫೀಲ್ ಆಗುವಂತ ವಾತಾವರಣ ಆಗಿರಬಹುದು. ಆದ ಕಾರಣ ಅವ್ರು ಬಿಟ್ಟು ನಮ್ಮ ಪಕ್ಷ ಸೇರಿದ್ದಾರೆ ಅಂತ ನನ್ನ ಅನಿಸಿಕೆ ಸರ್.
ಓಕೆ, ಆಮೇಲೆ ಇನ್ನೊಂದು ಪಾಯಿಂಟು, ಈಗೇನು ಜಾಧವ್ ಸಾಹೇಬ್ರವರು ಬಿಟ್ಟು
ಆದರೂ ಓಕೆ
ಅವ್ರ ಪ್ರಿನ್ಸಿಪಲ್ಸ್
ಹೋಗಿದ್ದಾರೆ, ಅವರು ಚಿಂಚೋಳಿಯ
ಓಕೆ ಫೈನ್. ಈಗ
ಮತ್ತು ನಮ್ಮ ಬಿಜೆಪಿ ಪ್ರಿನ್ಸಿಪಲ್ಸ್ ಮ್ಯಾಚ್ ಆಗ್ತಿರ್ಬೇಕು ಸರ್.
ಜನತೆಗೆ ದ್ರೋಹ ಬಗ್ದಿದ್ದಾರೆ. ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆನಲ್ಲಿ ಒಂದ್ಸರಿ ಎಲೆಕ್ಟ್ ಆದ್ರು ಅಂತ ಅಂದ್ರೆ
ಅವರಿಗೆ ಒಂದು
ರಿಸೈನ್ ಮಾಡಿದಾರಲ್ಲ, resign from the MLA post school.
ಆ ಜನಗಳು ಇಲ್ಲ ಸರ್, ರಿಸೈನ್ ಅಲ್ಲ ಅಂದ್ರೆ ನೀವು ಮತ್ತೊಮ್ಮೆ ಅಲ್ಲ, ಹೌದು ಅಂದ್ರೆ ಏನಂತ ಅರ್ಥ?
There is no ಈಗ not ಅವ್ರಿಗೆ ಚೀಟ್ ಮಾಡಿಲ್ಲ.
ಸೊ ಅಂದ್ರೆ ಏನಂತ ಅರ್ಥ? ಸೊ ಮತ್ತೊಮ್ಮೆ ರಾಜ್ಯದ
ನಾವು ಹೋಗ್ತಾ ಇದ್ದೀನಿ ಸ್ವಾಮಿ, ನೀವು ನಿಮಗೆ ಬೇಕು ಅಂದ್ರೆ ನಾನು ವಾಪಸ್
ಆಯ್ತು ರೀ, ಆಯ್ತು, ಫೈನ್
ಸರ್, ನಿಮಗೆ ಆಪರೇಷನ್
ತಗೊಳ್ಳಿ, ಇಲ್ಲ ಅಂದ್ರೆ ಬಿಡಿ.
ಫೈನ್. ಈಗ ಅದನ್ನೆಲ್ಲ
ಕಮಲದಲ್ಲಿ ಮತ್ತೊಮ್ಮೆ ರಾಜ್ಯದ
You left it for them.
it cannot be proved, it cannot be proved.
ಜನತೆಯ ಟ್ಯಾಕ್ಸ್ ಇಂದ ಹಣವನ್ನು ಇದು ಮಾಡ್ತೀರಾ
ಅದೆಲ್ಲ ಏನು, ಅದೆಲ್ಲ
ನೋಡಿ,
ನೀವು.
ನೀವೆಲ್ಲ
ಓಕೆ,
ತೆರೆಮರೆಯ ಹಿಂದೆ
ಹೇಳ್ಬಿಡಿ
ಸೊ ಹಾಗೆ
ನಡೆಯುವಂತ ವ್ಯವಹಾರಗಳನ್ನ ಇಲ್ಲಿ ಪ್ರೂವ್ ಮಾಡ್ಲಿಕ್ಕೆ ಆಗಲ್ಲ.
ನೋಡಿ ಸರ್.
ಮತ್ತು
ನೀವು ಈ 37 ಜನ ಬೈ ಮಾಡಿ ಅದು ಸರ್ಕಾರ ಫಾರ್ಮ್
ಅಲ್ಲ, ಪ್ರೂವ್ ಮಾಡ್ತಾ ಇಲ್ಲ ನಾನು ವೈಯಕ್ತಿಕವಾಗಿ ಅವ್ರನ್ನ ಕೇಳೋದೇನು ಅಂತ
ಫೈನ್, ಹಾಗಾದ್ರೆ
ಮಾಡಿಬಿಟ್ರೆ ಕೊನೆಗೆ.
ಅಂದ್ರೆ, ನೀವು ರಾಜ್ಯದ ಜನತೆಗೆ ಮತ್ತೆ ಚಿಂಚೋಳಿಯ ಜನತೆಗೆ ನೀವು ದ್ರೋಹ ಮಾಡಿದ್ರೆ ಖಂಡಿತವಾಗ್ಲೂ ದ್ರೋಹ ಬಗ್ದಿದ್ದಾರೆ.
ನಿಮ್ ಆಯ್ತು ಆಯ್ತು, ನಿಮ್ಮ ಪ್ರಕಾರ ಅವರು ಮೋಸ ಮಾಡಿದ್ದಾರೆ, ಆಯ್ತು, ದ್ರೋಹ ಬಗ್ದಿದ್ದಾರೆ ಅಂದ್ರೆ ಆ ದ್ರೋಹ ಬಗ್ದಿದ್ದಾರೆ ಅಂದ್ರೆ ಅರ್ಥ ಏನು?
ಹೌದು,
ನಿಮ್ಗೆ ಲಾಸ್ ಆಗ್ತಾ ಇದೆ ಅಂತನಾ?
ಇವ್ರು ಅಲ್ಲ, ಲಾಸ್ ಅಂತ ಅಲ್ಲ, ಈ ರಾಜ್ಯದ ಜನತೆಗೆ ದ್ರೋಹ ಮಾಡಿದ್ದಾರೆ.
ಹಾ ಹಾ,
ರಾಜ್ಯದ ಜನ ಎಲೆಕ್ಷನ್ ಆಗ್ಬೇಕು ಅಲ್ಲ, ಎಲೆಕ್ಷನ್ ಆಗ್ಬೇಕು ಅಂತಂದ್ರೆ
ರಾಜ್ಯ ಜನತೆ ಬಿಡ್ರಿ, ಈ ಫಿಲಾಸಫಿಕಲ್ ಆಗಿ ಮಾತನಾಡೋದು ಬೇಡ ನಾವು. ಆ ಕ್ಷೇತ್ರದ
ಅಲ್ಲ, ನೀವು ಮಾಡಿದ್ದೇನೋ,
ಯಾರ ಟ್ಯಾಕ್ಸ್ ಅಮೌಂಟ್ ಅನ್ನ, ಯಾರ ಟ್ಯಾಕ್ಸ್ ಅಮೌಂಟ್ ಅನ್ನ.
ಜನತೆಗೆ ಮಾಡೋಣ, ಆ ಕ್ಷೇತ್ರದ ಒಂದ್ ನಿಮಿಷ ಒಂದ್ ನಿಮಿಷ.
ಓಕೆ,
ಮಾಡಿದ್ದ ಮೆಜಾರಿಟಿ ಇಲ್ದಲ್ಲ
ಈಗ
ಸೊ ನಮ್ಮ ಜನರ
ಯಾಕೆ ಗೌರ್ಮೆಂಟ್ ಫಾರ್ಮ್ ಮಾಡಿದ್ರು?
come on come on come on come
ತೆರಿಗೆ ಅಮೌಂಟ್ ನಿಂದ ಆದಂತ
majority ಇಲ್ದಿರೋ ನೀವು ಯಾಕೆ
on come on,
election ಅನ್ನ, so ಅವ್ರು ಎಲೆಕ್ಷನ್
government form ಮಾಡಕ್ ಹೋದ್ರೆ?
talk practically.
ಮಾಡಿಲ್ಲ ಅಂತ Election ಯಾಕೆ ನಿಲ್ಬೇಕಾಗಿತ್ತು?
ಜನ ನಿಮ್ಮನ್ನು ರಿಜೆಕ್ಟ್ ಮಾಡಿದ್ರು, ಜನ ಇವ್ರನ್ನ ರಿಜೆಕ್ಟ್ ಮಾಡಿದ್ರು, ಯಾಕೆ ಗೌರ್ಮೆಂಟ್
ಯಾವ ಪುರುಷಾರ್ಥಕ್ಕೆ ನಿಲ್ಬೇಕಾಗಿತ್ತು?
ಸರಿ, ಆಯ್ತು
ಓಕೆ,
ಮಾಡಿದ್ರು ಹೇಳಿ?
ಅಲ್ವಾ?
8 ತಿಂಗಳಲ್ಲಿ ನೀವು ಬಿಟ್ಟು ಹೋಗೋದಾದ್ರೆ ಯಾವ ಪುರುಷಾರ್ಥಕ್ಕೆ ನಿಂತ್ಕೊಂಡ್ರಿ ನಾವು?
ಫೈನ್, ಆಯ್ತು. ಅವ್ರ ವಿಚಾರನ ಬದಿಗಿಡೋಣ, ಅವ್ರ ವಿಚಾರನ ಪೆಂಡಿಂಗ್ ಇಡೋಣ. ಆಯ್ತು, ಅವ್ರನ್ನ ಜನ ಧಿಕ್ಕರಿಸ್ತಾರೆ ಅಂತ ನಿಮ್ಮ ಪ್ರಕಾರ ಕಂಪ್ಲೀಟ್ ಆಗಿ ಅವ್ರ ಪರವಾಗಿ ಯಾರೂ ಇಲ್ಲ ಇಲ್ಲ ಅನ್ಕೊಳ್ಳೋಣ.
ಖಂಡಿತವಾಗ್ಲೂ ಹೌದು, ಅಲ್ಲ ಖಂಡಿತವಾಗ್ಲೂ.
ಹಾಗಿದ್ದಾಗ್ಯೂ ಕೂಡ ಹೇಗೆ ಖರ್ಗೆ ಅವರಿಗೆ ಈ ಬಾರಿ ನೀವು ಹೇಳಿದ, ನೀವು ನಾವು ಬ್ರೇಕ್ ಟೈಮಲ್ಲೂ ಮಾತನಾಡ್ತಾ ಇದ್ವಿ, ಒಂದು ಮರ ಸುಮ್ಮನೆ ಬಲ್ದ್ ಬಿಡಲ್ಲ ರೀ, ಅದಕ್ಕೆ ನೀರು ಗಾಳಿ ಎಲ್ಲ ಗೊಬ್ಬರ ಬೇಕು ಅಂತ ಹೇಳ್ತಾ ಇದ್ರಿ. ಆದ್ರೆ ಆ ನೀರು ಗಾಳಿ ಗೊಬ್ಬರ ಅನ್ನುವಂಥ ದೊಡ್ಡ ದೊಡ್ಡ ವ್ಯಕ್ತಿತ್ವಗಳು ನಿಮಗೆ ಸಪೋರ್ಟ್ ಮಾಡದಂಥವ್ರು, Mallikarjun Kharge ಅವರ ಸಪೋರ್ಟ್ ಮಾಡದ ಕೈ ಬಲಪಡಿಸಿದಂಥವ್ರು ಈಗ ಇಲ್ಲ. ನಿಮ್ಮ ಕ್ಷೇತ್ರದಲ್ಲಿ ಇಲ್ಲದೆ ಇದ್ದಾಗ ಸಡನ್ ಆಗಿ ಮರ ಬೆಳೆದು ಬಿಡುತ್ತಂತ ನಾವ್ ಹೆಂಗ್ರಿ ನಂಬಬೇಕು ಅಂತ ಜನ ಕೇಳ್ಬೋದು.
ಖಂಡಿತ ನೋ ನೋ ಸಿ, ಒಂದು ಹೇಳಿ, ನೀವು ಒಂದು ಮರದ ಬಗ್ಗೆ ಮಾತಾಡ್ತಾ ಇದ್ದೀರಾ, ನೀವು ಅಲ್ಲಲ್ಲ, ನೀವು ಮರದ ಬಗ್ಗೆ ಮಾತಾಡ್ತಾ ಇದ್ದೀರಾ, ಮರಗಳು
ಆಹಾ ಹಾ,
ಮರ ಬೆಳೆದ ಮೇಲೆ ತೊಂದರೆ ಇಲ್ಲ ಅಂತ.
ಅಲ್ಲ ಸರ್ ಸರ್ ಒಂದ್ ನಿಮಿಷ ದಯವಿಟ್ಟು, ಮರದ ಬಗ್ಗೆ ಮಾತಾಡ್ತಾ ಇದ್ದಾರೆ, ಮರಗಳು ಬಿದ್ದೋಗಿದಾವೆ ಅಂತೀರಾ. ಆದ್ರೆ ನೀವು ಮರಗಳ ಮಧ್ಯದಲ್ಲಿ ಬೆಳೆದಿರ್ತಕ್ಕಂಥ ಸಣ್ಣ ಚಿಕ್ಕ ಗಿಡಗಳಾಗಿದ್ದಾವೆ ಆಲ್ರೆಡಿ, ಮರ ಏನು ಹೆಮ್ಮರ ಆಗಿಲ್ಲ, ಮರಗಳಾಗಿ ಅಟ್ಲೀಸ್ಟ್ ಚಿಕ್ಕ ಮರಗಳಾಗಿರೋದನ್ನ ನೀವು ಅಬ್ಸರ್ವ್ ಮಾಡಿಲ್ಲ. ಸೊ Mallikarjun Kharge ಸಾಹೇಬ್ರ ಜೊತೆನಲ್ಲಿ ಮತ್ತೆ ಕಾಂಗ್ರೆಸ್ ಪಕ್ಷದ ಜೊತೆಯಲ್ಲಿ ಆ ಥರ ನೂರಾರು ಸಣ್ಣ ಸಣ್ಣ ಚಿಕ್ಕ ಏನು ಸಸಿಗಳಿದ್ದಿದ್ದು ಆಲ್ರೆಡಿ ಒಂದು ಚಿಕ್ಕ ಮರಗಳಾಗಿದ್ದಾವೆ.
ವಾವ್, ಕರೆಕ್ಟು. ನಾವು ಭಾಷಣ ಬರೀರಿ ಅಥವಾ ಸಾರಿ ಪ್ರಬಂಧ ಬರೀರಿ ಅಂತ ಹೇಳಿದಾಗ ಹಿಂಗೆ ಬರೀಬಹುದು, ಆದ್ರೆ ಇದು ಪ್ರಬಂಧ
ಹೌದು, ಅಲ್ಲ, ಇದು ವಾಸ್ತವಾಂಶ ಕೂಡ, ಇದು
ಗ್ರೌಂಡ್ ವಾಸ್ತವಾಂಶ,
ಥಿಯರಿಟಿಕಲ್ ಎಕ್ಸಾಮ್ ಅಲ್ಲ, ಇದು
ರಾಜಕೀಯದಲ್ಲಿ ಅಲ್ಲ,
ಗ್ರೌಂಡ್ ರಿಯಾಲಿಟಿ ಅಂತ ಏನಂತಾರೆ ಅದಿಲ್ಲ.
ಪ್ರಾಕ್ಟಿಕಲ್ ಎಕ್ಸಾಮು. ಸೊ ನಮ್ಮ ವಾಕ್ಚಾತುರ್ಯ ಇಲ್ಲಿ ಮಾತ್ರ ವರ್ಕೌಟ್ ಆಗ್ಬೋದು, ಆದ್ರೆ ಜನ ಅದನ್ನು ಒಪ್ಕೊಳ್ತಾರ?
ರಾಜಕೀಯದಲ್ಲೂ ಕೂಡ ಈ ವಾಕ್ಚಾತುರ್ಯ ಪ್ರಶ್ನೆ ಅಲ್ಲ, ಒಂದು ರಾಜ್ಯದ ಡೆವಲಪ್ಮೆಂಟ್ ಅಭಿವೃದ್ಧಿ ವಿಚಾರದಲ್ಲಿ ಅಲ್ಲ. ಖಂಡಿತವಾಗ್ಲೂ ಸಿ ನೋಡಿ, ನಾವು ಒಂದು ಮರ ಇರ್ತದೆ, ಆ ಮರ ಬಿದ್ದೋಯ್ತು ಅಂತಂದ್ರೆ ಆ ಜಾಗದಲ್ಲಿ ಮರ ಬಿಡೋದಿಲ್ವಾ?
Correct correct.
So ಹಾಗಾಗಿ ಇದು ಸಿ ಇವರೆಲ್ಲ ಇದ್ದಿದ್ರೆ ಖಂಡಿತವಾಗ್ಲೂ ಅವರು ಸಹಾಯ ಮಾಡಿದ್ದಾರೆ.
ಹಾಗಾಗಿ ಹಾ
ಅದರ ಅರ್ಥ ಅವ್ರೊಬ್ರು ಅವ್ರು ಸಹಾಯ ಮಾಡಿದ್ರಿಂದ ಗೆದ್ದಿದಂತಲ್ಲ, ಇವರ ವೈಯಕ್ತಿಕ
ಕೊನೆ ಚುನಾವಣೆ ಕೊನೆ ಚುನಾವಣೆ ಅಂತ ಖರ್ಗೆ ಹೇಳ್ತಾ ಇರೋ ಅಂದ್ರೆ ಆತಂಕ ಶುರುವಾಗಿದೆ. ಹೀಗಾಗಿ ಯಾವುದೇ ಕಾರಣಕ್ಕೂ ನನ್ನನ್ನ ಗೆಲ್ಲಿಸಲೇ ಗೆಲ್ಲಿಸಬೇಕು ಅಂತ ಹೇಳ್ತಾ ಇದ್ದಾರೆ.
ಅಲ್ಲ, ಆ ರೀತಿ ಅಲ್ಲ. ನೋ ಸಿ, ಇವರು ನಮ್ಮ ಸಿದ್ದರಾಮಯ್ಯ ಸಾಹೇಬರು ಹೇಳಿದ್ರು, ದೇವೇಗೌಡರು ಹೇಳಿದ್ರು, ಯಡಿಯೂರಪ್ಪನವರು ಹೇಳ್ತಾ ಇದ್ದಾರೆ.
ಓಕೆ,
ಓಕೆ, ಸೊ ಹಾಗಾಗಿ ಒಂದು ಕೆಲವು ವಯಸ್ಸಾದಿದ್ದಂಗೆ ಓಕೆ ನಾವು ಅದು ಕಾಮನ್ ಆಗ್ತದೆ, ಅದನ್ನ ಒಂದು ರಾಜಕೀಯಕ್ಕೋಸ್ಕರ ಬಳಸ್ಕೊಳ್ಳೋದು ಅದು ಸೂಕ್ತ ಅಲ್ಲ ಅಂತ ನನ್ನ ವೈಯಕ್ತಿಕವಾದಂತ.
ಅದೆಲ್ಲ ಕಾಮನ್, ಏನು ಮಾಡೋಕ್ಕಾಗಲ್ಲ. Yes yes yes, okay, got it got it. Thank you Aarti Tiwari ಅವರೇ, ಕಲಬುರಗಿಯಿಂದ ಜಾಯ್ನ್ ಆಗಿದ್ರಿ. ಶ್ರೀನಾಥ್ ಶ್ವೇತಾದ್ರಿ ಅವರೇ, ರಘು ದೊಡ್ಡೇರಿ ಅವರೇ, ನಿಮ್ಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿದ್ದೀರಿ. ಆದರೆ ನಿಜವಾದ ಅಭಿಪ್ರಾಯವನ್ನ ವೋಟ್ ಮೂಲಕ ವ್ಯಕ್ತಪಡಿಸಬೇಕಾಗಿದ್ದಂಥವ್ರು ಅಲ್ಲಿಯ ಕ್ಷೇತ್ರದ ಜನ. ನಿಜಕ್ಕೂ ಒಂದು ಒಳ್ಳೆಯ ಮಾನದಂಡವನ್ನ ಆಯ್ಕೆ ಮಾಡಿಕೊಂಡು ಯಾರ್ಡ್ ಸ್ಟಿಕ್ ಅದು ಯಾವ ರೀತಿ ಇರಬೇಕು ಅನ್ನೋದನ್ನ ನೀವೇ ಡಿಸೈಡ್ ಮಾಡಿ. ಯಾಕಂತ ಹೇಳಿದ್ರೆ ನೀವು ಕೂಡ ಪ್ರಬುದ್ಧರಾಗಿರ್ತೀರಿ. ಯಾವುದೇ ತಂತ್ರಗಾರಿಕೆಗೆ ದೊಡ್ಡ ದೊಡ್ಡ ಸ್ಟ್ರಾಟಜೀಸ್ ಅಂತೇನು ಹೇಳ್ತಾರೆ, ರಣತಂತ್ರ ಅಂತ ಹೇಳ್ತಾ ಇದ್ದಾರೆ. ನಾವು ಕೂಡ ಮಹಾಸಂಗ್ರಾಮ ಅಂತ ಟೈಟ್ಲ್ ಇಟ್ಟಿದ್ದೀವಿ. ಆದರೆ ಆ ಸಂಗ್ರಾಮ ಅಭಿವೃದ್ಧಿ ಕೆಲಸಕ್ಕೋಸ್ಕರ ಇರಲಿ ಅನ್ನುವ ಒಂದು ಒಳ್ಳೆಯ ಇಂಟೆನ್ಷನ್ ಇಂದ ನಾವು ಆ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇವತ್ತಿನ ಟಾಪ್ ಸ್ಟೋರಿ ಮುಗಿಸ್ತಾ ಇದ್ದೀನಿ. ನಾನು ನಿಮ್ಮ ರಾಘವ ಸೂರ್ಯ, ನಮಸ್ಕಾರ.